ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವನಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು ಧಾರವಾಡ ಮುರುಘಾಮಠದ ಪರಮ ಪೂಜ್ಯ ಮೃತ್ಯುಂಜಯಗಳನ್ನು ಸ್ಮರಿಸುತ್ತಾ, ಇದು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರ ಒಂದು ವರ್ಷದ ಅಂಗವಾಗಿ ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಬಂದಿದೆ. ಈ ಮುರುಘಾ ಮಠದಲ್ಲಿ ನಾವೀಗ ಈ ಕಾರ್ಯಕ್ರಮವನ್ನು ಶಟಸ್ಥಳ ಧ್ವಜಾರೋಹಣದೊಂದಿಗೆ ಪ್ರಾರಂಭ ಮಾಡುತ್ತಿದ್ದೇವೆ. ಈ ಶಟಸ್ಥಳ ಧ್ವಜಾರೋಹಣವನ್ನು ನಮ್ಮ ಮುರುಘಾ ಮಠದ ಪೀಠಾಧ್ಯಕ್ಷರಾದಂಥ ಪರಮ ಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿಗಳು ಇದರ ಧ್ವಜಾರೋಹಣ ಮಾಡಬೇಕು. ಅದರ ಉಪಸ್ಥಿತಿಯನ್ನು ನಮ್ಮ ಈ ಬಸವ ಅಭಿಯಾನ ಸಂಸ್ಕೃತಿಯ ಅಧ್ಯಕ್ಷರಾದಂಥ ಜಿ.ವಿ. ಕೊಂಗೋಡ್ ಅವರು, ಜಾಗತಿಕ ಲಿಂಗಾಯತ್ ಮಹಾಸಭಾ ಅಧ್ಯಕ್ಷ, ಮಹಿಳಾ ಅಧ್ಯಕ್ಷರಾದಂಥ ಸವಿತಾ ನಡಕಟ್ಟೆ ಅವರು, ಇನ್ನು ಎಲ್ಲ ಬಸವಪರ ಸಂಘಟನೆಗಳವರು ಇಲ್ಲಿ ಉಪಸ್ಥಿತರಿದ್ದಾರೆ. ಈಗ ಶಟಸ್ಥಳ ಧ್ವಜಾರೋಹಣ ಪರಮ ಪೂಜ್ಯರಿಂದ. ಶ್ರೀ ಗುರು
ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ನಮ್ಮ ಶಿವಪ್ಪ ಕಿತ್ತೂರವರು ಧ್ವಜಗೀತೆ ಹೇಳ್ತಾರ, ಎಲ್ಲ ಮಕ್ಕಳು ಹೇಳ್ಬೇಕ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ದಯಾಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು.
ದಯಾಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು.
ತನ್ನಂತೆ ಇತರರು ಎಂದು ಭಾವಿಸುವುದು.
ತನ್ನಂತೆ ಇತರರು ಎಂದು ಭಾವಿಸುವುದು.
ಅನಿವಾರ್ಯವೋ ಪಂಚಪಾತಕವ ಜಯಿಸುವುದು.
ಅನಿವಾರ್ಯವೋ ಪಂಚಪಾತಕವ ಜಯಿಸುವುದು.
ವರ್ಗರಹಿತ ಸಮಾಜಕ್ಕೆ ಒಟ್ಟಾಗಿ ದುಡಿಯುವುದು.
ವರ್ಗರಹಿತ ಸಮಾಜಕ್ಕೆ
ಒಟ್ಟಾಗಿ ದುಡಿಯುವುದು. ಒಟ್ಟಾಗಿ ದುಡಿಯುವುದು.
ಒಟ್ಟಾಗಿ ದುಡಿಯುವುದು.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಕಾಯಕವೇ ಕೈಲಾಸ ನಮ್ಮ ಬದುಕೆ ಸಂತಸ.
ಕಾಯಕವೇ ಕೈಲಾಸ ನಮ್ಮ ಬದುಕೆ ಸಂತಸ.
ದೇಹವೇ ದೇಗುಲವೆಂದಾಗ ಇನ್ನಿಲ್ಲ ಮೋಸ.
ದೇಹವೇ ದೇಗುಲವೆಂದಾಗ ಇನ್ನಿಲ್ಲ
ತತ್ವವನ್ನು ಹೊತ್ತವರಿಗೆ ನಾನೆಂದು ದಾಸ.
ಹೊತ್ತವರಿಗೆ ನಾನೆಂದು ದಾಸ.
ಆಗಬೇಕು ನಾವು ನಮಗೆ ಪ್ರಕಾಶ.
ಆಗಬೇಕು ನಾವು ನಮಗೆ ಪ್ರಕಾಶ.
ನಮಗೆ ಪ್ರಕಾಶ.
ನಮಗೆ ಪ್ರಕಾಶ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗಾಗಿ ಕಮ್ಮಟ.
ಮಾನವರ ನಡುವಿನ ಅಂತರವ ತೊಡೆಯೋಣ.
ಮಾನವನ ನಡುವಿನ ಅಂತರವ ತೊಳೆಯೋಣ.
ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಅಹಂಕಾರ ಮಮಕಾರ ಒಳಿದು.
ಅಹಂಕಾರ ಮಮಕಾರ ಒಳಿದು.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ
ಏಳಿಗೆಗಾಗಿ ಕಮ್ಮಟ. ಬಸವ ಧರ್ಮಕ್ಕೆ, ಸಕಲ ಜೀವಾತ್ಮನಿಗೆ ಬಸವ ತತ್ವ ಸಿದ್ಧಾಂತ, ಭಾರತ ದೇಶ, ಭಾರತ ದೇಶ.
ಜಯವಾಗಲಿ. ಜಯವಾಗಲಿ. ಜೈ ಬಸವೇಶ.
ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ.
ಜೈ. ಜಯವಾಗಲಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.